ಚಂದ್ರಕಲಾನ ಅವ್ರ ದೊಡ್ಡಪ್ಪಂಗೆ ಒಪ್ಪಿಸ್ಬಿಟ್ರೆ ಇನ್ನು ನನಗೆ ಯಾವ ತೊಂದರೆನೂ ಇಲ್ದಂಗಾಗತ್ತೆ ಅಂತ ಅನ್ಕೊಂಡ್ರೆ ಮತ್ತೆ ಬಂದ್ಲು ಅಂದ್ರೆ ಖಂಡಿತ ಇವಳು ತಪ್ಪಿಸ್ಕೊಂಡೇ ಬಂದಿರ್ತಾಳೆ. ಹೇಗಾದ್ರೂ ಮಾಡಿ ಈ ಚಂದ್ರಕಲಾನ ವರದರಾಜುಗೆ ಹಿಡ್ಕೊಡದೆ ಹೋದ್ರೆ ನನಗೆ ಮನಃಶಾಂತಿನೇ ಇರಲ್ಲ.
ಯಾವುದೋ ಹೊಸ ನಂಬರ್ ಥರ ಇದೆಯಲ್ಲ. ಹಲೋ,
ವರದರಾಜು ಅವರ ಮಾತಾಡೋದು?
ನೀವ್ಯಾರೋ?
ನಾನು ಯಾರು ಅಂತ ತಿಳ್ಕೊಳ್ಳೋದು ಮುಖ್ಯ ಅಲ್ಲ, ನಾನು ಹೇಳೋಂಥ ವಿಷಯನ ಕೇಳಿಸ್ಕೊಳ್ಳೋದು ಮುಖ್ಯ.
ಸರಿ, ಯಾಕೆ ಫೋನ್ ಮಾಡಿದ್ಯಾ ಅಂತನಾದ್ರೂ ಹೇಳೋ.
ಹೀಗೆ ಹೇಳಿದ್ರಿ ಚೆನ್ನಾಗಿದೆ. ನೀವು ನಿಮ್ಮ ಹುಡುಗಿ ಚಂದ್ರಕಲಾನ ಹುಡುಕ್ತಾ ಇದ್ದೀರಾ ಅಂತ ಗೊತ್ತಾಯ್ತು. ಚಂದ್ರಕಲಾ ಬೆಂಗಳೂರಲ್ಲಿದ್ದಾಳೆ.
ಯಾರೋ ನೀನು?